ಅಕ್ಕ ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ ತಾವು?
ಹೌದು.
ಓಕೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ, ಕಾವ್ಯನೂ ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ, ಗಿಲ್ಲಿ ಕಾವ್ಯ ಚೆನ್ನಾಗ್ ಆಡ್ತಾ ಇದಾರೆ. ಇನ್ನು Ashwini gowda ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಏನು ಹೇಳೋದೇ ಬೇಡ, ಜನ ಆಲ್ರೆಡಿ ಎಲ್ಲಾರು ಹೇಳ್ತಾ ಇದ್ದಾರೆ.
ಹ್ಮ್.
ತುಂಬಾ ಬರೀ ಅವ್ರದ್ದು ಅವ್ರದ್ದೇ ನಡಿಬೇಕು, ಅವ್ರು ಹೇಳಿದ್ದೇ ಆಗ್ಬೇಕು ಬಿಗ್ ಬಾಸ್ ಅಲ್ಲಿ, ಅದೇನೆ ಬೇರೆ ಇನ್ಯಾರ್ದು ನಡ್ಸಕ್ಕೆ ಬಿಡೋದಿಲ್ಲ ಅವ್ರು.
ಹಾ.
ಮತ್ತೆ ಅವ್ರಿಗೇನ್ ಅನ್ಸುತ್ತೆ ಒಪಿನಿಯನ್ ಅದು ಬೇರೆ ಎಲ್ಲಾರ್ಗು ಶೇರ್ ಮಾಡ್ಕೊಂಡ್ ಬರ್ತಾರೆ. ಬಟ್ ನನ್ಗೇನು Ashwini gowda ಅವರು ಬೇಗನೆ ಬರ್ತಾರೆ, ವಾಪಸ್ ಬರ್ತಾರೆ, ಬಿಗ್ ಬಾಸ್ ಅಲ್ಲಿ ಇರಲ್ಲ, ಕೊನೆವರೆಗೂ ಉಳಿಯಲ್ಲ ಅವರಲ್ಲಿ ಅಂತ ನನ್ಗೆ.
ಹ್ಮ್ ಹ್ಮ್. ಓಕೆ, ನೀವ್ ಈ ತರ ಹೇಳ್ತಾ ಇದ್ದೀರಿ, ಆದ್ರೆ ಪ್ರತಿ ವಾರ ಸೇವ್ ಆಗ್ತಾ ಇರೋದ್ರಲ್ಲಿ ಫಸ್ಟ್ Ashwini gowda ಅವರೇ ಇರ್ತಾರಲ್ಲ, ಯಾಕೆ?
ಅದವರು ಯಾಕೆ ಅಂತಂದ್ರೆ ಜೋರಾಗಿ ಮಾತಾಡ್ತಾರೆ, ಆದ್ರಿಂದ ಉಳ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಬಟ್ ಬರ್ತಾರೆ ಅವ್ರು, ಕೊನೆವರೆಗೂ ಇರಲ್ಲ, ಇರಲ್ಲ.
Ashwini gowda ಅವ್ರ ಕೊನೆವರೆಗೂ ಇರಲ್ಲ. ಓಕೆ, ಇನ್ನು ರಿಷಾ ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ರಿಷಾ ಅವರು ಏನೋ ಸ್ವಲ್ಪ ಪರವಾಗಿಲ್ಲ ಆಡ್ತಾ ಇದ್ದಾರೆ. ಬಟ್ ಅವ್ರು ಸ್ವಲ್ಪ ಬೇರೆಯವ್ರ ಜೊತೆ ಮಿಂಗಲ್ ಆಗಿ ಆಡ್ತಾರೆ, ಸ್ವಂತ ಆಡ್ಬೇಕು,
ಸ್ವಂತ ಹಾಡ್ಬೇಕು ಅಂತ ಹೇಳ್ತೀರಿ.
ಸ್ವತಃ ಆಡ್ಬೇಕು.
ಎಸ್, ಈಗ ಧ್ರುವಂತ್ ಅವರು ಗಿಲ್ಲಿ ನಟನ್ ಬಗ್ಗೆ ಮತ್ತೆ ಇದು Rakshita shetty ಬಗ್ಗೆ ತುಂಬಾ ಓವರ್ ಆಗಿ ಮಾತಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ?
ಹೌದು, ಅವರು ಫಸ್ಟ್ ಇದ್ದಾಗೂ ಈಗಿರೋದಕ್ಕೂ ತುಂಬಾ ಚೇಂಜಸ್ ಇದೆ. ಬಟ್ ಧ್ರುವ ಅವ್ರು ಹೇಳ್ತಾ ಇರೋದು ಇವಾಗ ಏನ್ ಹೇಳ್ತಾ ಇದಾರೆ ಅದೆಲ್ಲ ತುಂಬಾ ಸುಳ್ಳು. ಹೌದು, ಬಟ್ ಗಿಲ್ಲಿ ಅವರು ಅವರೆಲ್ಲ ತುಂಬಾ ಚೆನ್ನಾಗ್ ಆಡ್ತಾ ಇದಾರೆ ಫಸ್ಟಿಂದಾನು.
ಹಾ ಹಾ ಹಾ. ಓಕೆ, ಗಿಲ್ಲಿ ಅವ್ರು ಚೆನ್ನಾಗಿ.
ಇವಾಗ ಅವ್ರು ಮುಂದೆ ಎಲ್ಲಿ ಮುಂದೆ ಬರ್ತಾರೆ ಅನ್ನೋದಕ್ಕೋಸ್ಕರ ಇವ್ರು ಸ್ವಲ್ಪ ಇಲ್ದಲೇ ಇರೋದನ್ನೆಲ್ಲ ಸ್ವಲ್ಪ ಹಾಕೊಂಡು ಹೇಳ್ತಾ ಇದಾರೆ ಅಂತ ನನ್ನ ಒಪಿನಿಯನ್.
ಓಕೆ, ಈಗ ಧ್ರುವಂತ್ ಅವರು ಹೇಳ್ತಾರೆ Rakshita shetty ಮಾಡ್ತಾ ಇರೋದೇ ಡವ್ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ, ಕನ್ನಡ ಹಂಗ್ ಬರಲ್ಲ, ನಮ್ಮ ಮಂಗಳೂರು ಸ್ಲ್ಯಾಂಗ್ ಆತರ ಅಲ್ಲ ಅವಳ.
ಇಲ್ಲ ಸರ್, ಇಲ್ಲ. ರಕ್ಷಿತಾ ಅವರು ಚಿಕ್ಕೋರೇ ಆದ್ರೂನು ತುಂಬಾ ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ಅವ್ರ ಮೈಂಡ್ಗೆ ಏನ್ ಅನ್ಸುತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಮತ್ತೆ ಆಟನೂ ಸಹ ಅವರೇ ಸ್ವಂತ ಆಟ ಆಡ್ತಾ ಇದ್ದಾರೆ.
ಹ್ಮ್
ಅವ್ರ ಆತರ ಸುಳ್ಳು ಆ ತರದ್ದೆಲ್ಲ ಏನು ಮಾಡ್ತಾ ಇಲ್ಲ ಅಲ್ಲಿ ಆಟದಲ್ಲಿ.
ಹ್ಮ್ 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 ಹ್ಮ್. ಮತ್ತೆ ಈಗ ಧ್ರುವಂತ್ ಆತರ ಹೇಳ್ತಾರಲ್ಲ, ಏನಕ್ಕಿರ್ಬೋದು ಇದು? ಒಂದ್ ಸ್ಟ್ರಾಟರ್ಜಿನ ಅಥವಾ ಏನು?
ಹೌದು, ಸ್ಟ್ರಾಟಜಿನೇ ಇರ್ಬೋದು. ಮತ್ತೆ ಅವರು ಗೆಲ್ಬೇಕು, ಈ ತರದ್ರಲ್ಲಾದ್ರೂ ಗೆಲ್ಬೇಕು ಅಂತ ಅವರು ಆಡ್ತಾ ಇರೋದು ಆಟ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಹಿಂಗಾದ್ರೂ ಗೆಲ್ಬಹುದು. ಇನ್ನು ಗಿಲ್ಲಿ ನಟನ ವಿಚಾರಕ್ಕೆ ಬರ್ತಾರೆ, ರೈತರನ್ನೇ ಎದುರಾಕೊಳ್ಳುವಂತ ಮಾತನಾಡ್ತಾರೆ ಇವತ್ತು. ಏನಂತ ಅಂದ್ರೆ ಲೈಕ್ Gilli NATA ಬಂದು ಬನಿಯನ್ ಇಕ್ಕೊಂಡು ಓಡಾಡ್ತಾನೆ, ಮತ್ತೆ ಏನು ಯಾವಾಗ್ಲೂ ಕೆರ್ಕೊಂತ ಇರ್ತಾನೆ, ಅವನ 100 ಕುರಿಗಳು.
ಸರ್, ಇವಾಗ ಒಬ್ಬೊಬ್ರದ್ದು ಒಂದೊಂದ್ ಇರುತ್ತೆ. ಅವ್ರ ಬನಿಯನ್ ಇಟ್ಕೊಂಡಿರ್ಬೋದು, ಏನೋ ಒಂದ್ ಆಟ. ಅವರು ಒಬ್ರು ಬಿಗ್ ಬಾಸ್ ಒಳಗಡೆ ಬಂದಿದ್ದಾರೆ. ಇವಾಗ ಎಲ್ಲಾರು ಎಲ್ಲಾ ತರ ಅವ್ರವ್ರು ಇಷ್ಟ ಬಂದಂಗ ಅವ್ರವ್ರು ಇದ್ದಾರೆ. ಸೊ ಇವ್ರು ಬನೀನ್ ಹಾಕೊಂಡಿದ್ದಾರೆ ಅಂದ ತಕ್ಷಣ ಈಗ ಜನ ಯಾರು ಅವ್ರನ್ನ ಆಚೆ ಹಾಕ್ಬಿಡಲ್ಲ. ಅವ್ರ ಇಷ್ಟ ಬಂದಂಗ ಅವ್ರು ಆಟ ಆಡ್ತಾ ಇದ್ದಾರೆ.
ಹ್ಮ್.
ಇವ್ರು ಫುಲ್ ಶರ್ಟ್ ಹಾಕತ್ತಾರ, ಅವ್ರ ಬನಿಯನ್ ಹಾಕತ್ತಾರ ಅಷ್ಟೇ.
ಹೌದು.
ಎಸ್, ಇನ್ನು ರೈತರ ವಿಚಾರ ಅಂದ್ರೆ ಕುರಿ, ಇವನು ಇಷ್ಟು ಕುರಿ ಸಾಕೊಂಡಿದ್ದಾನೆ, ಮೈಯೆಲ್ಲ ಕೆರ್ಕೊಂತಾನೆ ಗಿಲ್ಲಿ ಅಂತ ಹೇಳ್ತಾರೆ.
ಅದು ಅದೇ ಅವ್ರನ್ನ ಹೊರ್ಗಡೆ ಹಾಕೋದಿಕ್ಕೆ ಇದೊಂದು ಮಾತು ಹೇಳಿ ಜನಕ್ಕೆ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಬರ್ಲಿ ಅಂತ ಮಾಡ್ತಾ ಇರ್ಬೋದು ಅವ್ರು. ಧ್ರುವಂತ್.
ಓಕೆ, ಈಗ ಧ್ರುವಂತ್ಗೆ ಏನಾದ್ರು ಅಕಸ್ಮಾತ್ ತೀಟೆ ಆಯ್ತು ಅಂತಂದ್ರೆ ಕೆರ್ಕೊಳಲ್ವಾ ಧ್ರುವಂತು ಅಂತ?
ಹೌದು, ಕೆರ್ಕಂತಾರೆ ಎಲ್ಲಾರು. ಅವ್ರ ಶರ್ಟ್ ಹಾಕೊಂಡ್ ಕೆರ್ಕಂತಾರೆ, ಬನಿಯನಲ್ಲಿ ಕೆರ್ಕೊಂತಾರೆ ಅಷ್ಟೇ.
ಹೌದು
ಅವ್ರ ಹಳ್ಳಿಯಿಂದ ಬಂದಿರ್ಬೋದು ಅಂತ ಅವರು ಬನಿಯನ್ ಹಾಕೊಂಡು ತೋರಿಸ್ತಾ ಇಲ್ಲ, ಬಟ್ ಅವ್ರು ಇರೋದೇ ಹಂಗೆ. ಇವ್ರು ಹಾಕೊಳ್ಳಿ ಬಿಡಿ, ಇವಾಗ ಸ್ಟ್ಯಾಂಡರ್ಡ್ ಅಲ್ಲಿ ಬನಿಯನ್ ಸಿಗುತ್ತಲ್ಲ, ಹಾಕೊಳ್ಳಿ.
ಹೌದು ಹೌದು. ಈಗ ಅಕಸ್ಮಾತ್ ಧ್ರುವಂತ್ ಏನಾದ್ರೂನು ಗಿಲ್ಲಿ ನಟನ್ಗೆ ಯಾರು ಇಲ್ಲ, ರಕ್ಷಿತಾಗೆ ಯಾರು ಇಲ್ಲ, ಕೇಳೋರು ಹೇಳೋರು ಅಂತ ಏನಾದ್ರು ಈ ತರ ಮಾಡ್ತಾ ಇದಾರ ಅಂತ?
ಏನು?
ಧ್ರುವಂತ್ Rakshita ಶೆಟ್ಟಿಗೆ ಮತ್ತೆ ಗಿಲ್ಲಿ ನಟನ್ಗೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ಅವ್ರ ಬಡವ್ರ ಮಕ್ಳು ಅಂತ ಏನಾದ್ರು?
ಇವ್ರು ಕೇಳಿದ ತಕ್ಷಣ ಅವ್ರೇನು ಇದಾಗಲ್ಲ ಸರ್. ಅವ್ರ ಏನ್ ಆಟ ಆಡ್ತಾ ಇದಾರೆ ಅವ್ರು ಆಡ್ತಾರೆ, ಅವ್ರು ಗೆದ್ದೇ ಗೆಲ್ತಾರೆ.
ಹಾ. ಹ್ಮ್ ಹ್ಮ್.
ಕೊನೆವರೆಗೂ ಇರೋದು ಗಿಲ್ಲಿ ಮತ್ತೆ ರಕ್ಷಿತಾ ಬರ್ತಾರೆ.
ಎಸ್, ಇನ್ನು Ashwini gowda ಅವ್ರ ವಿರುದ್ಧವಾಗಿ ಧ್ರುವಂತ್ ಹೋಗೋದೇ ಇಲ್ಲ. ಓಕೆನಾ?
ಹೌದು,
Ashwini gowda ಅವ್ರ ವಿರುದ್ಧವಾಗಿ ಬರೀ Gilli NATA ಅಥವಾ Rakshita shetty, ಮೊದ್ಲೆಲ್ಲ ಮಲ್ಲಮ್ಮನ್ ಜೊತೆಗೆ ಇರ್ತಾ ಇದ್ದ, ಅದಾದ್ಮೇಲೆ Gilli NATA Rakshita shetty ಕಾವ್ಯನ ಟಾರ್ಗೆಟ್ ಮಾಡಿ.
ಅಶ್ವಿನಿ ಅವ್ರನ್ನ ಎದುರಿಸ್ಕೊಳಕ್ ಆಗಲ್ವಲ್ಲ ಇವ್ರಿಗೆ, ಎದ್ರಿಟ್ಕೊಂಡ್ ಮಾತಾಡಕ್ ಆಗೋದಿಲ್ವಲ್ಲ. ರಕ್ಷಿತಾ ಆದ್ರೆ ಸಣ್ಣ ಹುಡ್ಗಿ, ಅವಳನ್ನ ಹತ್ರ ಏನಾದ್ರು ನೆಡ್ಸ್ಬೋದು, ನಾವ್ ಮಾತಾಡ್ಬೋದು, ಜೋರ್ ಮಾಡಿದ್ರೆ ಅವ್ರೊಂದ್ ಸ್ವಲ್ಪ ಸೈಲೆಂಟ್ ಆಗ್ಬೋದು. ಈ ತರ ಅವ್ರ ಒಂದು ಮೈಂಡ್ ಸೆಟ್ ಇರ್ಬೋದು.
Yes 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 okay. ಒಟ್ಟಾರೆಯಾಗಿ ನಿಮ್ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಹೌದು, ಗಿಲ್ಲಿನೂ ಗೆಲ್ತಾರೆ, ರಕ್ಷಿತಾನು ಬರ್ತಾರೆ ಅಂತ ನನ್.
ಹಾ ಹಾ ಓಕೆ. ಅಕಸ್ಮಾತ್ ಗಿಲ್ಲಿಗೆ ಏನಾದ್ರೂ ಗೆಲ್ಲುವಂತ ಒಂದು ಕೆಪಾಸಿಟಿ ಇದೆ, ಆದ್ರೆ ಆ ಗೆಲುವನ್ನ ಗಿಲ್ಲಿ ಕೊಡ್ಲಿಲ್ಲ, ಕೊಡ್ದಂಗೆ ಬೇರೆಯವ್ರಿಗೆ ಕೊಟ್ಬಿಟ್ರೆ ಏನ್ ಮಾಡ್ತೀರಿ? ನಿಮ್ ಮನಸ್ಥಿತಿ ಏನಾಗ್ಬೋದು?
ಇಲ್ಲ, ಕೊಡಲ್ಲ ಅನ್ಕೊಂತೀನಿ ಸರ್.
ಹಾ
ಅಷ್ಟ್ ಬೇಗ ಅಷ್ಟು ಈಸಿಯಾಗಿ ಕೊಡಲ್ಲ ಗಿಲ್ಲಿ ಅವ್ರು.
ಹಾ ಹಾ ಓಕೆ, ಅಷ್ಟು ಈಸಿಯಾಗಿ ಕೊಡಲ್ಲ. ಓಕೆ, ನಿಮ್ಮ ಪ್ರಕಾರ ಈ ವಾರ ಯಾರು ಹೊರಗಡೆ ಹೋಗ್ಬೇಕು, ಯಾರು ಹೋಗ್ತಾರೆ?
ಅಶ್ವಿನಿ ಅವರೇ ಹೋಗ್ಬೇಕು.
ಅಶ್ವಿನಿ ಅವ್ರು ಹೋಗ್ಬೇಕು. ಮತ್ತೆ ಪ್ರತಿ ಬಾರಿ ಅಶ್ವಿನಿ ಅವರೇನೆ ಎಲಿಮಿನೇಟ್ ಆದವರು, ಅವರೇ ಸೇವ್.
ಇವಾಗ ವಾರ್ನ್ ಮಾಡಿದ್ದಾರೆ ಸರ್, ಇನ್ನೊಂದ್ 2 ವಾರದಲ್ಲೇ ಅವ್ರು ಬರ್ತಾರೆ.
ಓಕೆ, ಅಶ್ವಿನಿ ಅವ್ರು ಹೋಗ್ತಾರೆ. ಓಕೆ, ಯಾರು ಹೋಗ್ಬೇಕಾಗಿತ್ತು ನಿಮ್ ಪ್ರಕಾರ?
ಈ ವಾರನ
ಹಾ,
ಧ್ರುವಂತ್ ಹೋಗ್ಬೇಕಾಗ್ತದೆ.
ಧ್ರುವಂತ್ ಹೋಗ್ಬೇಕಾಗಿತ್ತು. ಓಕೆ, ಟಾಪ್ 5 ಕಂಟೆಸ್ಟೆಂಟ್ಗಳು ಇವ್ರು ಬರ್ಬೇಕು ಅಂತ ಅನ್ನೋದು ನಿಮ್ ಪ್ರಕಾರ ಯಾರು?
ಟಾಪ್ 5 ಅಲ್ಲಿ ರಕ್ಷಿತಾ ಬರ್ತಾರೆ, ಮತ್ತೆ ಧನುಷ್ ಬರ್ತಾರೆ, ಆಮೇಲೆ ಗಿಲ್ಲಿ,
3.
ಇನ್ನೊಬ್ರು ಹೆಸರು ಬರ್ತಾ ಇಲ್ಲ ಹಂಗೆ.
ಇನ್ನಿಬ್ರು ಧನುಷ್, Rakshita shetty, ಕಾವ್ಯ,
ಆಮೇಲೆ ಇನ್ನೊಬ್ರು ಅಭಿ ಅವ್ರು ಬರ್ತಾರೆ.
ಅಭಿ. ಹಾ, ಅಭಿ ಬರ್ತಾರಾ? ಓಕೆ, ಅಭಿ ಎಲ್ಲೋ ಒಂದ್ ಕಡೆ ಕಾಣಿಸ್ತಾ ಇಲ್ಲ ಅಂತ ಕೆಲವರೆಲ್ಲ ಹೇಳ್ತಾರೆ. ಅಭಿ, ಧನುಷ್, ಸ್ಪಂದನ ಇವ್ರು ಯಾರು ಕಾಣಿಸ್ತಾ ಇಲ್ಲ ಅಂತ.
ಇಲ್ಲ ಸರ್, ಅವರು ಇವ್ರ ತರ ಜೋರಾಗಿ ನಾನು ತೋರ್ಸ್ಕೊಬೇಕು, ನಾನು ಕ್ಯಾಮ್ರಾದಲ್ಲಿ ಬರ್ಬೇಕು ಅನ್ನೋದಕ್ಕೆ ಇವ್ರು ಜೋರ್ ಮಾಡ್ತಾ ಇರ್ಬೋದು. ಬಟ್ ಅವ್ರು ಸೈಲೆಂಟ್ ಆಗಿ ಇದ್ದು ಅವ್ರ ಆಟ ಏನೋ ಅವ್ರು ಆಡ್ತಾ ಇದ್ದಾರೆ,
ಅವ್ರ ಆಟ ಏನಿದೆ ಅದನ್ನ ಆಡ್ತಾ ಇದ್ದಾರೆ.
ಅದ್ ಆಡ್ತಾ ಇದ್ದಾರೆ.
ಅಂದ್ರೆ ಅವ್ರೇನು ಎಕ್ಸ್ಟ್ರಾ ತೋರಿಸ್ಕೋಬೇಕು ಅಂತ ಅನ್ಬಿಟ್ಟು ಏನ್ ಇದನ್ ಮಾಡ್ತಾರೆ.
ಏನಿಲ್ಲ ಎಕ್ಸ್ಟ್ರಾ ಅಂತ ಏನಿಲ್ಲ, ಅವ್ರ ಟೈಮ್ ಬಂದಾಗ ಅವ್ರು ಮಾತಾಡ್ತಾರೆ.
ಎಸ್, ಇನ್ನೊಂದು ವರ್ಗ ಹೇಳ್ತಾ ಇರೋದು ಗಿಲ್ಲಿ ಬಂದು ಓವರ್ ಡೌ ಮಾಡ್ತಾ ಇದ್ದಾನೆ, ಅವನು ಎಲ್ಲಿ ಕ್ಯಾಮ್ರಾ ಯಾವಾಗ ಆನ್ ಆಗುತ್ತೆ, ಯಾವಾಗ ನಮ್ ಕಡೆ ತಿರ್ಕೊಳ್ಳುತ್ತೆ ಅಂತ ಗೊತ್ತು, ಆಗ ಮಾತ್ರ ಡೌ ಮಾಡ್ತಾನೆ, ಇಲ್ದೇ ಇದ್ದಾಗ ಸೈಲೆಂಟ್ ಆಗಿರ್ತಾನೆ.
ಇಲ್ಲ ಸರ್, ಅವ್ರು ಇರೋದೇ ಹಂಗೇನೆ. ಅವ್ರು ಡವ್ ಏನ್ ಮಾಡ್ತಾ ಇಲ್ಲ, ಅವ್ರು ಇರೋದೇ ಹಂಗೆ. ಸ್ವಲ್ಪ ಅತಿರೇಕ ಆಗಿದೆ ಇದು, ಸ್ವಲ್ಪ ಅವ್ರು ಕಂಟ್ರೋಲ್ ಮಾಡ್ಕೊಂತಾರೆ ಈ ಸತಿ. ಕಿಚ್ಚ ಸುದೀಪ್ ಅವ್ರು ಹೇಳಿರೋದ್ರಿಂದ ಇನ್ ಮುಂದೆ ಅವರು ಕಡಿಮೆ ಮಾಡ್ಕೊಂತಾರೆ. ಅವ್ರು ಆಟದಲ್ಲಿ ಸ್ವಲ್ಪ ತೋರಿಸ್ಬೇಕು, ಅವರು ತೋರಿಸ್ತಾರೆ, ಇನ್ ಮುಂದೆ ತೋರಿಸ್ತಾರೆ.
ಕಡಿಮೆ ಮಾಡ್ಕೊಂತಾರೆ.